Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮದ್ವಾ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ನಂಬಿಕೆಯ ನಡಿಗೆ ಬೆಳಕಿನೆಡೆಗೆ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ನಂಬಿಕೆಯ ನಡಿಗೆ ಬೆಳಕಿನೆಡೆಗೆ ಭಾಗ 4 ಕೇಳುವ ಮುನ್ನ ಇಲ್ಲಿಯವರೆಗೆ. ಮನೆಗೆ ಹಿಂದಿರುಗಿದ ಶುಭಳಿಗೆ ಮನೆಯೊಳಗೆ ನಡೆಯುತ್ತಿದ್ದ ಸಂಭಾಷಣೆಯಿಂದ ತಾನು ಸಾಕುಮಗಳು ಎಂದು ಗೊತ್ತಾಗುತ್ತದೆ. ಅಲ್ಲದೆ ಸದಾನಂದನಿಗೆ ತನ್ನನ್ನು ಮದುವೆಯಾಗಲು ಇಷ್ಟ ಇಲ್ಲ ಎಂದು ತಿಳಿದು ಹತಾಶಳಾಗುತ್ತಾಳೆ. ತನ್ನ ಸಾಕು ತಂದೆ ತಾಯಿಯರ ಜೊತೆ ಇರಲಾಗದೆ ಅವರನ್ನು ಒಪ್ಪಿಸಿ ಹಳ್ಳಿಯಲ್ಲಿ ಕೃಷಿ ಮಾಡುತ್ತೇನೆ ಎಂದು ಕನ್ನಮಂಗಲಕ್ಕೆ ಹೊರಡುತ್ತಾಳೆ ಶುಭ. ಮಗಳಿಗೆ ಕೆಲವು ಬುದ್ಧಿಮಾತುಗಳನ್ನು ಹೇಳಿ ಹರಸಿ ಕಳಿಸುತ್ತಾರೆ ಅವಳ ಅಪ್ಪ ಅಮ್ಮ.
ಕನ್ನಮಂಗಲಕ್ಕೆ ಹೊರಟಿದ್ದ ಶುಭಳೆದಿರು ಸದಾನಂದ ಏನೂ ಮಾತಾಡದೆ ನಿಂತ್ಕೊಂಡ. ಅವನನ್ನು ನೋಡಿದ ಶುಭಳಿಗೆ ಏನು ಭಾವ ಮನದಲ್ಲಿ ಮೂಡಿತು ಅಂತ ಕ್ಷಣ ಗಲಿಬಿಲಿಯಾಯಿತು. ಕೇವಲ 24 ಗಂಟೆಗಳ ಹಿಂದೆ ಶುಭಳಿಗೆ ಅವನ ಮೇಲಿದ್ದ ಭಾವ ಹೇಳ ಹೆಸರಿಲ್ಲದಂತೆ ಕಳೆದು ಹೋಗಿತ್ತು. ತೊಳೆದ ಮನಸ್ಸಿನಲ್ಲಿ ಸ್ವಚ್ಛವಾಗದ ಇನ್ನೂ ಉಳಿದುಕೊಂಡಿದ್ದ ಭಾವನೆಗಳನ್ನು ಭಾಷೆಗಿಳಿಸಿ ಸದಾನಂದನೆದುರು ನುಡಿದು ಮನಸ್ಸನ್ನು ನಿರ್ಮಲ ಮಾಡಿಕೊಳ್ಳಬೇಕಾಗಿತ್ತು ಶುಭಳಿಗೆ. ಅವನೇ ಮಾತಾಡಿದರೆ ಅವಳು ಅವನಿಗೆ ಏನು ಉತ್ತರ ಹೇಳ್ತಿದ್ಲೋ ಗೊತ್ತಿಲ್ಲ. ಆದರೆ ಅವಳೇ ಮೊದಲೇ ನಿರ್ಧರಿಸಿ ತಾನೇ ಮೊದಲು ಮಾತಾಡೋಕ್ಕೆ ಶುರು ಮಾಡಿದ್ಲು. ಶುಭಳೇ ಮೊದಲು ಸದಾನಂದನೆಡೆಗೆ ಮುಗುಳ್ನಗೆ ಬೀರಿದ್ಲು. ನೀನು ಇಲ್ಲೇ ಈಗಲೇ ಸಿಕ್ಕಿದ್ದು ತುಂಬ ಒಳ್ಳೆಯದಾಯಿತು ಸದಾನಂದ. ನಮ್ಮ ಮದುವೆಗೆ ದುಡ್ಡು ಹೊಂದಿಸೋದ್ರಲ್ಲಿ ನಾನು ವಿಫಲ ಆಗಿದ್ದೀನಿ. ನಾನು ಅದಕ್ಕೆ ನಿನ್ನನ್ನು ಮದುವೆ ಆಗಲಾರೆ ಅಂತ ಅಪ್ಪ ಅಮ್ಮಂಗೆ ಹೇಳಿದ್ದೀನಿ. ಜೊತೆ ಅನ್ನೋದು ಎಲ್ಲ ಪಯಣದಲ್ಲೂ ಅಪೇಕ್ಷಣೀಯ. ಆದರೆ ಈಗ ನೀನು ಸಾಗ್ತಾ ಇರೋ ದಿಕ್ಕಿನಲ್ಲಿ ನಾನು ನಿನ್ನ ಜೊತೆಯಾಗಿ ಹೆಜ್ಜೆ ಹಾಕಕ್ಕೆ ಸಾಧ್ಯ ಇಲ್ಲ ಅನ್ನಿಸ್ತಾ ಇದೆ. ಮನುಷ್ಯ ಕೆಟ್ಟದ್ದನ್ನು ಸಹಿಸಿಕೊಂಡು ಒಳ್ಳೆಯದನ್ನು ನಿರೀಕ್ಷಿಸೋದೇ ಜೀವನ. ಸ್ವಲ್ಪನೂ ಕಷ್ಟ ದುಃಖ ಇಲ್ಲದೆ ಯಾರ ದಿನಾನೂ ಹಾದು ಹೋಗೋದಿಲ್ಲ.
ನಡೆದು ಹೋದ ಯಾವುದನ್ನೂ ಈಗ ಸರಿ ಮಾಡೋಕ್ಕಾಗಲ್ಲ. ಮುಂದಿನ ಭವಿಷ್ಯದ ಬದುಕಿನಲ್ಲಿ ಸಂತಸಗಳೊಟ್ಟಿಗೆ ಬದುಕಬೇಕು ಅಂದರೆ ಆದ ಬದುಕಿನ ಕಹಿಗಳನ್ನು ಮರಿಬೇಕಲ್ವಾ? ಅದಕ್ಕೆ ಈಗಿರುವ ಸಮಸ್ಯೆಗಳನ್ನು ಪರಿಹರಿಸೋ ದಾರಿಯಲ್ಲಿ ನಡಿಬೇಕು ಅಂದರೆ ಸರಿಯಾದುದು ಸ್ಥಿರವಾದುದನ್ನು ನಾವೇ ಮಾಡಿಕೊಳ್ಬೇಕು ಅನ್ನೋ ಅರಿವು ನನಗೆ ಮೂಡಿದೆ. ವಾಸ್ತವ ಜಗತ್ತಿನ ಕಠೋರ ಸತ್ಯ ನನ್ನ ಕಣ್ಣು ತೆರೆಸಿದೆ. ನನಗಿರುವ ಸವಾಲುಗಳನ್ನು ಎದುರಿಸಿ ಹೋರಾಡಬೇಕಾದ ಅನಿವಾರ್ಯತೆ ಈಗ ನನಗೆದುರಾಗಿದೆ. ಅದಕ್ಕೆ ನಾನು ಇವತ್ತು ಹಳ್ಳಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಕೃಷಿ ಮಾಡಿ ನನ್ನ ಮುಂದಿನ ಬದುಕನ್ನು ರೂಪಿಸ್ಕೊಳ್ಳೋಕ್ಕೆ. ನಮ್ಮ ಕಳೆದು ಹೋದ ಪ್ರೀತಿಗೆ ಕ್ಷಮೆ ಇರಲಿ ಸದಾನಂದ. ಪ್ರೀತಿ ಅಂದರೆ ಕಾಳಜಿ, ಬದ್ಧತೆ, ಅರಿವು, ಜವಾಬ್ದಾರಿ, ಗೌರವ ಹಾಗೂ ನಂಬಿಕೆಗಳ ಒಂದು ಸುಂದರ ಮಿಶ್ರಣ. ಪ್ರತಿ ವ್ಯಕ್ತಿಯೊಡನೆ ತೋರುವ ಪ್ರೀತಿನೂ ವಿಭಿನ್ನ. ಅದು ವಿವಿಧ ಭಾವ, ವಿವಿಧ ರೀತಿಗಳಲ್ಲಿ ವ್ಯಕ್ತಗೊಳ್ಳುತ್ತೆ ಅನ್ನೋದು ನನಗೆ ಅನುಭವ ಆಗಿದೆ. ನಿನ್ನ ಮೇಲಿನ ನನ್ನ ಪ್ರೀತಿ ನಮ್ಮ ಜೀವನ ಪುಸ್ತಕದ ಒಂದೇ ಒಂದು ಪುಟ ಅಷ್ಟೆ. ಆ ಒಂದು ಪುಟಕ್ಕಾಗಿ ನಮ್ಮಿಬ್ಬರ ಜೀವನದ ಪೂರ್ತಿ ಪುಸ್ತಕ ಶಿಥಿಲ ಆಗೋದು ಬೇಡ. ನಮ್ಮಿಬ್ಬರ ನಡುವಿನ ಈ ಪ್ರೀತಿ ಅನ್ನೋದು ಕನ್ನಡಿಯ ಗಂಟು. ಕೈಯಲ್ಲಿ ನಮ್ಮ ಬದುಕು ಅನ್ನೋ ಮುತ್ತಿದೆ. ಅದನ್ನು ಉಳಿಸಿಕೊಳ್ಳೋದಕ್ಕೆ ನನ್ನ ಮೊದಲಾದ್ಯತೆ. ಸಂಬಂಧಗಳನ್ನು ಸದೃಢವಾಗಿ, ಭಾವನಾತ್ಮಕವಾಗಿ, ವಾಸ್ತವಕ್ಕೆ ಹತ್ತಿರವಾಗಿ ಕಟ್ಕೋಬೇಕು. ಬಹುಶಃ ಆ ತೆರನಾದ ಸಂಬಂಧ ನಮ್ಮಿಬ್ಬರ ನಡುವೆ ಸಾಧ್ಯ ಇಲ್ಲ ಅನ್ನಿಸ್ತಾ ಇದೆ. ಅದಕ್ಕೆ ನಾವು ಮದುವೆಯಾಗೋದು ಬೇಡ. ನಿನ್ನ ಭವಿಷ್ಯ ಭವ್ಯವಾಗಿರಲಿ ಅಂತ ಹಾರೈಸ್ತೀನಿ. ಅಷ್ಟನ್ನು ಹೇಳಿ ಸದಾನಂದನಿಗೆ ಮಾತಾಡೋಕ್ಕೆ ಅವಕಾಶವನ್ನೇ ಕೊಡದೆ ತಿರುಗಿ ಕೂಡ ನೋಡದೆ ಹಳ್ಳಿಯತ್ತ ಹೊರಟಳು ಶುಭ. ಈ ಓಟ ಓಡ್ತಾ ಇರೋದು ನನ್ನ ಬದುಕಿಗಾಗಿ ಅನ್ನೋ ನಿಖರ ಅರಿವಿತ್ತು ಅವಳಿಗೆ. ಆದರೂ ಅವಳ ಅಂತರಂಗದಲ್ಲಿ ಕಳೆದು ಹೋದ ಪ್ರೀತಿಯ ನೋವು, ಒಂಟಿತನ ಮಾತ್ರ ಹಾಗೆಯೇ ಉಳಿದಿತ್ತು. ಶುಭ ಒಂಟಿಯಾಗಿ ಮುಂದೆ ಮುಂದೆ ಹೋಗ್ತಾ ಯೋಚಿಸ್ತೊಡಗಿದ್ಲು. ನನ್ನ ಬದುಕಿನ ಗುರಿ ನಿನ್ನೆವರೆಗೂ ಸದಾನಂದನ ಪ್ರೀತಿ ಮತ್ತು ಅವನನ್ನು ಸಂಗಾತಿಯನ್ನಾಗಿ ಹೊಂದೋದೇ ಆಗಿತ್ತು. ಸದಾನಂದ ಶುಭಳನ್ನು ನಾನು ಮದುವೆ ಆಗ್ಲಾರೆ, ಅವಳು ಅನಾಥ ಮಗು, ನಿಮ್ಮ ಮಗಳಾದರೆ ಪರವಾಗಿಲ್ಲ ಅಂತ ಹೇಳಿದ ಆ ಕ್ಷಣ ಈ ಬದುಕನ್ನು ಕೊನೆಗಾಣಿಸಿಕೊಳ್ಳುವಷ್ಟು ಬೇಸರ ಉಂಟಾಗಿತ್ತು ನನಗೆ. ಈಗ ಅವನ ವ್ಯಾಮೋಹದಲ್ಲಿ ಬದುಕು ಕೊನೆಗಾಣಿಸಿಕೊಳ್ಳುವ ಬದಲು ಬದಲಿ ಆಯ್ಕೆ, ಆ ಹಳ್ಳಿಯ ಜನ, ಅಲ್ಲಿರುವ ನೆಲ, ಜಲ ಇವುಗಳ ಮೂಲಕ ಉತ್ತಮಪಡಿಸಲು ನನ್ನ ಬದುಕನ್ನು ಪರಿಣಾಮಕಾರಿಯಾಗಿ ಬಳಸಬಹುದು. ಬದುಕಿರೋವರೆಗೂ ಬದುಕಿನ ದುರಂತಗಳನ್ನು ಒಪ್ಪಿಕೊಂಡು ಮುಂದೆ ನಡೆಯುವ ಅಗತ್ಯ ಪ್ರತಿಯೊಬ್ಬರಿಗೂ ಅನಿವಾರ್ಯ ಅನ್ನೋ ಅನುಭವ ಈಗ ಆಗಿದೆ.
ಮನಸ್ಸು ದುರ್ಬಲಗೊಳಿಸ್ಕೊಳ್ಳೇಬಾರ್ದು. ಅವನಿಲ್ಲದೆ ನಾನೇನೂ ಸಾಯಲ್ಲ. ಯಾಕೆ ಅಂದರೆ ದೇವರೇ ನನಗೆ ಅಂಗಗಳು, ಬುದ್ಧಿಶಕ್ತಿ ಎಲ್ಲ ಕೊಟ್ಟು ಹುಟ್ಟಿಸಿದ್ದಾನೆ. ನನ್ನ ಶಕ್ತಿಯಿಂದ ನಾನೇ ಬದುಕಕ್ಕೆ ಎಲ್ಲ ಇರುವಾಗ ಅರ್ಥಹೀನವಾಗಿ ಸಾಯೋದು ಮೂರ್ಖತನ ಅನ್ನಿಸ್ತು. ನನ್ನನ್ನು ಕುಗ್ಗಿಸುವ ವಿಚಾರಗಳನ್ನು ಬಿಟ್ಟು ಮೇಲೇರಿದಾಗಲೇ ಗೆಲುವು ಸಿಗತ್ತೆ. ಸಣ್ಣತನ ತೋರಿಸಿದವರಿಗೆ ನಾವು ದೊಡ್ಡತನ ತೋರಿಸೋಣ. ನನ್ನಿಂದ ತಪ್ಪಾದರೆ ಸರಿ ಮಾಡಿಕೊಳ್ಳೋಕ್ಕೆ ಪ್ರಯತ್ನಿಸ್ತೀನಿ. ಎಲ್ಲಿಯವರೆಗೆ ಬದುಕಿರ್ತೀವೋ ಅಲ್ಲಿಯವರೆಗೆ ಹೋರಾಟ ಇದ್ದೇ ಇರುತ್ತೆ. ನನ್ನ ಮನದಂತೆ ನಡೆದಿದ್ದರೆ ನನಗೆ ಸಂತೋಷವಾಗ್ತಿತ್ತು. ಆದರೆ ಆ ದೇವರ ನಡೆ ಬೇರೆಯೇ ಇದೆ. ಆ ದೇವರ ನಡೆ ಇದು ಇದು ಇನ್ನೂ ಉತ್ತಮ ಅಂತ ಮನಸ್ಸು ನನಗೆ ನಾನೇ ಸಮಾಧಾನ ಮಾಡಿಕೊಂಡೆ. ನನ್ನೆಲ್ಲ ಆತಂಕಗಳ ನಡುವೆಯೂ ನಾಳೆಗಳ ಮೇಲೆ ಭರವಸೆ ಇಟ್ಟು ಹೊರಟೆ. ಕೆಲವು ವ್ಯಕ್ತಿಗಳು ಮೋಡವಿದ್ದಂತೆ, ಅವರು ಹೋದೊಡನೆ ನಿಚ್ಚಳ ಬೆಳಕು ಮೂಡುತ್ತೆ. ಸದಾನಂದ ಅನ್ನುವ ಮೋಡ ಚದುರಿದ ಮೇಲೆ ಈಗ ನನ್ನ ಬದುಕಿನಲ್ಲಿ ಬೆಳಕು ಮೂಡಿದೆ. ನನ್ನ ಮುಂದಿನ ಜೀವನಕ್ಕೆ ಬುನಾದಿಯಾಗಬಹುದಾಗಿರುವ ಹಳ್ಳಿಯ ಪಂಚಾಯಿತಿಯಲ್ಲಿ ಹೇಳಬೇಕಾದ ಮಾತುಗಳನ್ನು ನನ್ನ ಮನಸ್ಸಿಗೆ ನಾನೇ ಸ್ಪಷ್ಟಪಡಿಸುತ್ತಾ ಮುಂದೆ ಮುಂದೆ ಹೆಜ್ಜೆ ಇಟ್ಟೆ. ಮಾರನೇ ಮುಂಜಾನೆ ಕನ್ನಮಂಗಲದಲ್ಲಿ ಆದಿಶ್ರೀ ಅಣ್ಣ ಅಭಿರಾಮ್ಗೆ, ಅಣ್ಣ ಶುಭ ಬಂದಿದ್ದಾಳಂತೆ, ಇವತ್ತೇ ಪಂಚಾಯಿತಿಗೆ ಹೋಗಿ ಮಾತಾಡ್ತಾಳಂತೆ ಅಂತ ತಿಳಿಸಿದ್ಲು. ತಂಗಿ ಹೇಳಿದ ಮಾತು ಕೇಳಿದ ಅಭಿರಾಮ್ಗೆ ಶುಭ ಪಂಚಾಯಿತಿಗೆ ಹೋಗೋ ಮುಂಚೆನೇ ಅವಳನ್ನೊಂದ್ಸತಿ ನೋಡಿ ಮಾತಾಡಬೇಕು ಅನ್ನಿಸ್ತು. ಅಭಿರಾಮ್ ತನ್ನಲ್ಲಿ ತಾನೇ ಅಂದ್ಕೊಳ್ತೊಡಗ್ದ, ಶುಭಳನ್ನು ನಾನು ಮೊನ್ನೆ ನೋಡಿದಾಗಿನಿಂದ ಎಂಥದ್ದೋ ಭಾವ ಎದೆಯಲ್ಲಿ. ಶುಭಳ ಬಗೆಗೆ ಎದೆಯಲ್ಲಿ ಮಿಡಿದ ಮಾತು ತುಟಿಯಂಚಿನಲ್ಲೇ ಸ್ತಬ್ಧವಾಗ್ತಾ ಇದೆ. ಎಂದು ಸಾಧ್ಯ ಆಗತ್ತೆ ಎದೆಯಾಳದ ಮಾತೆಲ್ಲ ತುಟಿಯಂಚಿನಲ್ಲಿ ವ್ಯಕ್ತ ಮಾಡೋಕ್ಕೆ? ಈ ಮನಸ್ಸೇ ಒಂದು ವಿಚಿತ್ರ. ಅವಳು ಬರುವಾಗಲೇ ನಾನು ಬೇರೊಬ್ಬನನ್ನು ಮದುವೆಯಾಗಲು ನಿರ್ಧಾರವಾಗಿರೋಳು, ಅದಕ್ಕೆ ಹಣ ಬೇಕು ಅಂತ ಬಂದಿರೋಳು. ಆದರೆ ನನ್ನ ಮನಸ್ಸು ಮಾತ್ರ ಅದನ್ನು ಒಪ್ಪಿ ಅವಳಿಂದ ಮನಸ್ಸನ್ನು ಹಿಂದಿರುಗಿಸೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಆದರೆ ಈಗ ಹೋಗಿ ಮಾತಾಡುವಷ್ಟು ಸಲಿಗೆ ಇಲ್ಲದ ಕಾರಣ ಸುಮ್ಮನಿರಬೇಕಾಗಿದೆ. ಅದು ಹೇಗೆ ಅವಳು ನನ್ನನ್ನು ಸೆಳೆದ್ಲು ಅಂತ ನನಗೆ ಅರ್ಥನೇ ಆಗ್ತಾಯಿಲ್ಲ ಅಂತ ಯೋಚಿಸ್ಕೊಂಡು ಅಭಿರಾಮ ಪಂಚಾಯಿತಿ ಕಡೆ ಹೋಗೋ ದಾರಿ ಹಿಡ್ದ. ಶುಭ ರಾಮು ದೊಡ್ಡಪ್ಪನ ಜೊತೆಗೆ ಊರು ಮುಂದಿರೋ ಹಾದಿ ತಲುಪೋ ವೇಳೆಗೆ ಅಭಿರಾಮ್ ಎದುರಿಗೆ ಬಂದಿದ್ದ.
ತಲೆ ತಗ್ಗಿಸಿ ನಡೀತಾ ಇದ್ದವಳನ್ನ ಆದಿಶ್ರೀ ಕರೆದಿದ್ದು ಕೇಳಿಸಿತ್ತು. ತಿರುಗಿದ್ರೆ ಅವ್ರ ತಂದೆ ಶಂಕರನಾರಾಯಣ ಅಭಿರಾಮು ಅಲ್ಲೇ ಇದ್ದರು. ಅಭಿರಾಮ್ ಮನದಲ್ಲೇ ತರ್ಕಿಸ್ದ, ಮೊದಲ ದಿನ ಬಂದ ಶುಭಳಿಗೂ ಇವತ್ತು ಬಂದಿರೋ ಶುಭಳಿಗೂ ಬಹಳ ವ್ಯತ್ಯಾಸ ಇದೆ ಅನ್ನಿಸ್ತು ಅವನಿಗೆ. ಏನು ಮಾತಾಡ್ತಾಳೋ ಪಂಚಾಯತಿಯಲ್ಲಿ. ರಾಮು ಮಾವ ಏನೇ ಹೇಳ್ಕೊಟ್ಟಿದ್ರೂ ಅಂತಿಮವಾಗಿ ಮಾತು ಅವಳೇ ಆಡಬೇಕು. ಅವಳ ಕಡೆಗೆ ನನ್ನ ಮನಸ್ಸು ಯಾಕೆ ಮಿಡಿಯತ್ತೆ ಅರ್ಥವಾಗದ ಭಾವ. ತಂದೆಗೆ ಹುಷಾರಿಲ್ಲ, ತಂಗಿಯ ಓದು, ನನ್ನ ಮದುವೆ, ಇದಕ್ಕೆಲ್ಲ ಹಣ ಹೊಂದ್ಸೋಕ್ಕೆ ಅವಳು ಈ ಊರಿಗೆ ಹೊಲ ಮಾರಕ್ಕೆ ಬಂದಿರೋದು. ಈ ಎಲ್ಲ ಎದುರಿಸಿ ಸಮಸ್ಯೆಗಳನ್ನು ಪರಿಹರಿಸೋಕ್ಕೆ ಅವಳು ತುಂಬ ಚಿಕ್ಕವಳು. ಸೋಜಿಗದ ಸಂಗತಿ ಅಂದರೆ ಅವಳ ಕಣ್ಣಲ್ಲಿ ಮತ್ತೇನೋ ಕಾಣುತ್ತೆ. ಅವಳಿಗೆ ಹಳ್ಳಿಯ ವಾಸ್ತವತೆ ಪರಿಚಯಿಸೋದು ಹೇಗೆ? ಇಷ್ಟು ದಿನ ಹಳ್ಳಿಗರು ಅವರ ಭೂಮಿ ಮೇಲೆ ಅಧಿಕಾರ ಇಟ್ಕೊಂಡವರು ಈಗ ನಾವು ಆ ಭೂಮಿನ ಮಾರ್ತೀವಿ, ಹಣ ಕೊಡಿ ಅಂದರೆ ಅವಳ ಕಷ್ಟಕ್ಕೆ ಸ್ಪಂದಿಸಿ ವಾರಗಳಲ್ಲ ವರ್ಷಗಳಲ್ಲ ಈ ಜನ್ಮ ಕಳೆದರೂ ಯಾರೂ ದುಡ್ಡು ಕೊಡೋದಿಲ್ಲ. ಅವನ ಯೋಚನೆ ಹಾಗೆಯೇ ಸಾಗ್ತಾಯಿತ್ತು. ಆ ವೇಳೆಗೆ ಅಲ್ಲೇ ಒಂದು ಕಡೆ ಶುಭ, ರಾಮಚಂದ್ರಪ್ಪ ಕೂತ್ಕೊಂಡ್ರು. ಶಂಕರನಾರಾಯಣ ಅಲ್ಲೇ ಕುಳಿತು ನುಡಿದ್ರು. ಶುಭ, ಏನು ನಿರ್ಧರಿಸ್ಕೊಂಡು ಬಂದ್ಯಮ್ಮ? ಅಪ್ಪ ಏನಂದರು? ಮಾರೋದು ಅಂದ್ಕೊಂಡ್ರೆ ಎಲ್ಲ ಪಟೇಲ್ರಿಗೆ ಮಾರೋದು ಬೇಡ, ಯಾಕೆ ಅಂದರೆ ಅವರೊಬ್ಬರೇ ದುಡ್ಡು ಕೊಡೋಕ್ಕಾಗೋದು. ಇನ್ನೂ ಕೆಲವು ದಿನ ತಡೆದ್ರೆ ಏನಾದರೂ ನಿರ್ಧಾರ ಮಾಡೋಣ. ಮಾರ್ತೀನಿ ಅಂದ್ಕೊಂಡ್ರೂ ಈಗ ನೀನು ಕೇಳಿದಷ್ಟು ಹಣ ಪಟೇಲ್ರೇನೂ ಕೊಡಲ್ಲ. ಅವ್ರಿಗೆ ಮಾರಿದ್ರೆ ಅನ್ಯಾಯದ ಬೆಲೆಗೆ ಹೋಗುತ್ತೆ. ನಿನ್ನಪ್ಪಂಗೆ ಸ್ವಲ್ಪ ಹುಷಾರಾಗಲಿ, ಆಮೇಲೆ ನೋಡಿ ಯಾರಿಗಾದರೂ ಮಾರಿದ್ರೆ ಸರಿಯಾಗುತ್ತೆ. ಸ್ವಲ್ಪ ಹಣ ಕೂಡ ಹೆಚ್ಚಾಗಿ ಸಿಗತ್ತೆ. ನಿನ್ನ ಭೂಮಿ ಬ್ಯಾಂಕಿನಲ್ಲಿ ಅಡಮಾನ ಇಟ್ಟು ಹಣ ಸಾಲ ಪಡೆದ್ರೆ ಆಮೇಲೆ ಹೇಗೋ ತೀರಿಸ್ಬೋದು. ಇಲ್ಲದೇ ಇದ್ದರೆ ಬ್ಯಾಂಕ್ನವರೇ ಹರಾಜು ಹಾಕಿ ವಸೂಲಿ ಮಾಡ್ತಾರೆ. ಅದಕ್ಕೆ ನಿನಗೆ ಅಭಿರಾಮ್ ಸಹಾಯ ಮಾಡ್ತಾನೆ. ಅಪ್ಪ ಇಷ್ಟು ಹೇಳಿದ ತಕ್ಷಣ ಅಭಿರಾಮ್ ತಕ್ಷಣ ನೋಡ್ದಿದ್ದ. ಹೌದು, ಅಪ್ಪ ಹೇಳ್ತಿರೋ ಮಾತು ಕೇಳು. ಇಷ್ಟು ದಿನ ಭೂಮಿ ಇಟ್ಕೊಂಡಿದ್ದವರು ಈ ಕೊಡಿ ಅಂದರೆ ಸುಲಭದಲ್ಲಿ ಒಪ್ಕೊಳ್ಳೋದಿಲ್ಲ. ನಿಮಗೆ ಹಣ ಬೇಕು ಅಂದರೆ ಸ್ವಲ್ಪ ತಾಳ್ಮೆಯಿಂದ ಕಾದರೆ ಆದೀತು ಅಂತ ನುಡಿದಿದ್ದ. ಶುಭ ಅಭಿರಾಮ್ ನೆಡೆ ನೋಡಿದ್ಲು. ಮೊದಲ ದಿನ ರೇಗಿದ್ನಾದರೂ ಈಗ ತಾಳ್ಮೆಯಿಂದ ಬುದ್ಧಿ ಹೇಳ್ತಾ ಇದ್ದಾನೆ. ಆದಿಶ್ರೀಯ ಕತೆ ಅವಳಿಗೆ ದೊಡ್ಡಪ್ಪನಿಂದ ತಿಳಿತು. ಅದಾದಮೇಲೆ ಅಂದ್ಕೊಂಡ್ಲು, ಯಾರ ಅಣ್ಣನಾದರೂ ನಾನು ನಡ್ಕೊಂಡು ಹಾಗೆ ನಡ್ಕೊಂಡ್ರೆ ಸಹಜವಾಗಿ ಕೋಪ ಮಾಡ್ಕೋತಾರೆ ಅನಿಸಿತ್ತು. ನೋಡಲು ತುಂಬ ಆಕರ್ಷಕವಾಗಿದ್ದಾನೆ. ಈ ನನ್ನ ವಯಸ್ಸು ಅವನ ವಯಸ್ಸು ಹುಚ್ಚು ಮನಸ್ಸು ಹೊಂದಿರುತ್ತೆ. ಈಗ ನಾನಿಲ್ಲೇ ಇರೋದು ಅಂತ ನಿರ್ಧರಿಸಿದ್ದೀನಿ. ನಾನು ಅವನ ಕಡೆ ಸೆಳೆಯಲ್ಪಟ್ಟರೂ ಅವನು ನನ್ನ ಕಡೆ ಸೆಳೆಯಲ್ಪಟ್ಟರೂ ನನ್ನ ನಿಜ ಜನ್ಮ ರಹಸ್ಯ ತಿಳಿದ್ರೆ ಇಲ್ಲಿ ಮತ್ತೊಂದು ಸದಾನಂದನ ಕತೆ ಮರುಕಳಿಸುತ್ತೆ. ಅದು ಖಂಡಿತ ಆಗ್ಕೂಡ್ದು ಅಂತ ಅವಳು ಅವಳ ಮನಸ್ಸಿನಲ್ಲೇ ನಿರ್ಧರಿಸ್ಕೊಂಡ್ಳು. ಅಭಿರಾಮ್ ಕಡೆ ನೋಡಿ ಹೇಳಿದ್ಲು, ನನ್ನ ಮದುವೆ ಸದಾನಂದನ ಜೊತೆ ನಿರ್ಧಾರ ಆಗಿದೆ. ಅವರು ನೋಡೋಕ್ಕೆ ತುಂಬ ಚೆನ್ನಾಗಿದ್ದಾರೆ, ತುಂಬ ಓದಿದ್ದಾರೆ, ಅಮೇರಿಕಾದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮದುವೆಗೆ ದಿನ ಗೊತ್ತಾಗಬೇಕು ಅಷ್ಟೆ. ಈ ಹಣ ಇದೆಲ್ಲ ಒಂದು ಹಂತಕ್ಕೆ ಆದಷ್ಟು ಬೇಗ ಪರಿಹಾರ ಆದರೆ ತಕ್ಷಣ ಇಲ್ಲಿಂದ ನಾನು ಹೊರಟು ಬಿಡಬಹುದು. ಅವನ ಮಾತಿಗೆ ಅವಳು ಅಸಂಬದ್ಧವಾಗಿ ಉತ್ತರಿಸಿದ್ಲು. ಶುಭಳು ಆಡಿದ ಮಾತಿಗೆ ಅಭಿರಾಮ್ನ ಮುಖ ನಿರ್ಭಾವುಕವಾಗಿತ್ತು. ಹಾಗೆ ನಿರ್ಭಾವುಕವಾಗಿರಲೆಂದೇ ಈ ಸದಾನಂದನ ಗುರಾಣಿ ಅವಳು ಅಡ್ಡ ಹಿಡಿದಿದ್ಲು. ಸದಾನಂದನ ಮೇಲಿನ ಪ್ರೀತಿ ಸತ್ತಿದೆ. ಆ ಭಾವ ಇನ್ಯಾರ ಮೇಲೂ ಮೂಡಿಸಿಕೊಳ್ಳದೆ ಜೀವನ ನಿರ್ವಹಿಸಕ್ಕೆ ನಿರ್ಧರಿಸಿದ್ಲು ಅವಳು. ಸದಾನಂದನನ್ನು ಮರೆಯೋದು ಅಷ್ಟು ಸುಲಭದ ಮಾತಲ್ಲ ಅಂತ ಅವಳಿಗೆ ಗೊತ್ತು. ಅವನು ಅವಳಿಗೆ ಮೊದಲ ಪ್ರೀತಿಯ ಹುಡುಗ. ಪ್ರೀತಿ ಕಳೆದು ಹೋಗುವ ನೋವು ಸಹಿಸಲು ಎಂತಹವರಿಗೂ ಅಸಾಧ್ಯ. ಆದರೆ ಒಮ್ಮೆ ನಡೆದ ತಪ್ಪು ಮತ್ತೆ ನಡಿಬಾರ್ದು. ಈ ಪ್ರೀತಿ ಶುಭ ರಾತ್ರಿ ಕಂಡ ಬಾವಿ, ಅದರಲ್ಲಿ ಹಗಲು ಹೋಗಿ ಅವಳು ಬೀಳೋದು ಮೂರ್ಖತನವಾಗತ್ತೆ ಅಂತ ಅವಳಿಗೆ ಗೊತ್ತಿತ್ತು. ಹೀಗೆ ಮೊದಲ ವ್ಯಕ್ತಿ ಅಭಿರಾಮ್ನನ್ನು ಅವಳು ಸದಾನಂದನನ್ನು ಅಡ್ಡ ಹಿಡಿದು ನಿವಾರಿಸಿಕೊಂಡಿದ್ಲು. ತಕ್ಷಣ ಶಂಕರ್ ನಾರಾಯಣರವರ ಕಡೆ ತಿರುಗಿ, ಆಯಿತು ಮಾವ, ಬನ್ನಿ ಪಂಚಾಯಿತಿಲಿ ಅವರೆಲ್ಲ ಏನು ಹೇಳ್ತಾರೆ ನೋಡೋಣ. ಎಲ್ಲರೂ ಎದ್ದು ಪಂಚಾಯಿತಿ ಕಡೆ ಹೊರಟರು. ಪಂಚಾಯಿತಿಯಲ್ಲಿ ಅದೇ ನಿರ್ಧಾರ. ಅವ್ರು ಕೇಳ್ತಾ ಇರೋ ಹಣ ಉಳಿದ ಗೇಣಿ ಮಾಡುವವರಿಗೆ ಕೊಡಲು ಸಾಧ್ಯ ಇರಲಿಲ್ಲ. ಮಾರೋದಿದ್ರೆ ಪಟೇಲರಿಗೆ ಮಾರಲಿ. ಪಟೇಲರು ತಮಗೆ ಸಾಧ್ಯವಿರುವ ಹಣದ ಮೊತ್ತ ತಿಳಿಸಿದ್ರು. ಶುಭ ಸ್ಥಿರವಾಗಿ ನೋಡಿದ್ಲು. ಪಟೇಲರೇ, ಹಣ ಕೊಡುವ ಶಕ್ತಿ ಉಳಿದವ್ರಿಗೆ ಇಲ್ಲದೇ ಇರೋದ್ರಿಂದ ನಿಮ್ಮಿಂದನೂ ಹಣ ತೆಗೆದುಕೊಳ್ಳೋಕ್ಕೆ ನಂಗಿಷ್ಟ ಇಲ್ಲ. ನೀವು ಹೇಳಿದ ಬೆಲೆಗೆ ಹೊಲ ಮಾರಿದ್ರೆ ನಮ್ಮ ಯಾವ ಕೆಲಸಗಳು ಯಾವ ಸಮಸ್ಯೆಗಳು ಪರಿಹಾರನೂ ಆಗಲ್ಲ, ಪೂರ್ಣನೂ ಆಗಲ್ಲ. ಇತ್ತ ನಮ್ಮ ಆಸ್ತಿನೂ ಇಲ್ಲದಂತಾಗತ್ತೆ. ಪಟೇಲರಿಗೆ ಶುಭಳ ಈ ಮಾತಿಂದ ಕೊಂಚ ಇರುಸು ಮುರುಸಾಯಿತು. ಪಟೇಲರು ಕೆಲವು ಕಾಲ ಮನದಲ್ಲೇ ಮಂಡಿಗೆ ಮೆದ್ದಿದ್ರು, ತಮಗೇ ಕಡಿಮೆ ಬೆಲೆಗೆ ಎಲ್ಲ ಹೊಲ ಸಿಗುತ್ತೆ ಅಂತ. ಹಾಗಾದರೆ ಈಗ ಏನು ಮಾಡಬೇಕು ಅಂತಿದೀಯಮ್ಮ? ಪಟೇಲರು ಶುಭಳನ್ನೇ ಪ್ರಶ್ನಿಸಿದರು.
ಅದಕ್ಕೆ ಪಟೇಲ್ರೇ, ನಮ್ಮ ಹೊಲವನ್ನು ನನಗೇ ಬಿಟ್ಕೊಡಿ. ಭೂತಾಯಿಯನ್ನು ನಂಬಿದವರನ್ನು ಆ ತಾಯಿ ಎಂದೂ ಕೈ ಬಿಟ್ಟಿಲ್ಲ. ಅದಕ್ಕೆ ನಮ್ಮ ನೆಲದಲ್ಲಿ ನಾನೇ ಬೇಸಾಯ ಮಾಡ್ತೀನಿ, ನಮ್ಮ ಸಮಸ್ಯೆಯನ್ನು ಪರಿಹರಿಸ್ಕೊಳ್ಳೋಕ್ಕೆ ನಾನೇ ಪ್ರಯತ್ನ ಪಡ್ತೀನಿ. ಅವಳ ಮಾತಿಗೆ ಅಲ್ಲಿದ್ದವರೆಲ್ಲ ದಂಗಾಗಿ ನಿಂತರು. ಗೇಣಿ ಬಿಡಿಸಲು ಏನೇ ಮಾಡಿದರೂ ಹಳ್ಳಿಯ ಎಲ್ಲರ ಸಹಾಯದಿಂದ ಉಳಿದುಕೊಳ್ಳಲು ನಿರ್ಧರಿಸಿದ್ದ ಗೇಣಿದಾರರು, ತನಗೇ ಮಾರ್ತಾಳೆ, ಬೇರೆಯವರಿಗೆ ಮಾರಕ್ಕೆ ಬಿಡಬಾರ್ದು ಅಂತ ನಿರ್ಧರಿಸಿದ್ದ ಪಟೇಲರು, ಪೇಟೆ ಹುಡುಗಿ ನಾನೇ ಬೇಸಾಯ ಮಾಡ್ತೀನಿ, ಹೊಲ ಬಿಟ್ಕೊಡಿ ಅಂತ ಇದ್ದಾಳೆ ಅಂತ ಗೊತ್ತಾದಾಗ ಎಲ್ಲರೂ ಮೌನವಾಗಿ ನಿಂತರು. ಎಲ್ಲರ ಮನಸ್ಸಿನಲ್ಲೂ ಒಂದೇ ಯೋಚನೆ, ಇದು ಆಗೋ ಮಾತಾ? ಇಷ್ಟು ಅನುಭವ ಇರೋ ನಾವೇ ಹಾಕಿದ ಬೆಳೆ ಕೈಗೆ ಬರದೆ ಪರದಾಡ್ತಾ ಇರುವಾಗ ಅನನುಭವಿ ಚಿಕ್ಕವಳು ಬೇಸಾಯ ಮಾಡಿ ಲಾಭ ಮಾಡ್ತೀನಿ ಅಂದರೆ ದಂಗಾಗದೆ ಮೌನವಾಗದೆ ಇರೋಕ್ಕೆ ಸಾಧ್ಯನೇ ಇರಲಿಲ್ಲ ಅವರೆಲ್ಲರಿಗೂ. ಯಾವುದೇ ಸ್ಥಿತಿಯಲ್ಲೂ ಅವಳು ವ್ಯವಸಾಯ ಮಾಡ್ತೀನಿ ಅನ್ನೋ ನಿರ್ಧಾರ ತಗೊಂಡು ಬರ್ತಾಳೆ ಅಂತ ಯಾರೂ ಊಹಿಸಿರಲಿಲ್ಲ. ಸಮಸ್ಯೆ ಬಗೆಹರಿಯದೆ ಇರುವುದು ಹಾಗೇ ಇರಲಿ ಅಂತ ಬಿಟ್ಟು ಹೋಗ್ತಾಳೆ ಅಂದ್ಕೊಂಡ್ರೆ ಅವಳ ಈ ನಿರ್ಧಾರ ಎಲ್ಲರಲ್ಲೂ ಆಶ್ಚರ್ಯ ಹುಟ್ಟಿಸಿತ್ತು. ಮತ್ತೆ ತಿರುಗಿ ಬರಲಾರಳು ಅಂದ್ಕೊಂಡಿದ್ದ ಶುಭ ನಾನೇ ಭೂಮಿಲಿ ವ್ಯವಸಾಯ ಮಾಡ್ತೀನಿ ಅಂದಿದ್ದು ಅಲ್ಲಿ ಎಲ್ಲರಲ್ಲಿ ಆಶ್ಚರ್ಯ ಹುಟ್ಟಿಸಿತ್ತು. ಅದಕ್ಕೆ ಅಲ್ಲಿದ್ದ ಯಾರ ಮನಸ್ಸು ಸಿದ್ಧವಾಗಿರಲಿಲ್ಲ. ರಾಮಚಂದ್ರಪ್ಪನವರು ಪಟೇಲ್ರಿಗೆ ನೋಡಿದ್ರು. ಹುಡುಗಿ ಕಷ್ಟ ಅಂತ ಬಂದಿದ್ದಾಳೆ, ಓದಿದ ಹಳ್ಳಿ ಹುಡುಗರೆಲ್ಲ ಬೇಸಾಯ ಬಿಟ್ಟು ಪಟ್ಟಣ ಸೇರಿದ್ದಾರೆ, ಇವಳೇನೋ ಅಪ್ಪನಿಗೆ ಹುಷಾರಿಲ್ಲ, ನಮ್ಮ ಬದುಕಿಗೆ ಭೂಮಿ ಬಿಡಿ ಅಂತ ಕೇಳಿದಾಗ ಮಾನವೀಯ ದೃಷ್ಟಿಯಿಂದ ಬಿಡೋದು ಒಳ್ಳೆಯದು, ಅವ್ರ ಕಷ್ಟದಲ್ಲಿ ಬದುಕಕ್ಕೆ ಅವ್ರಿಗೂ ಇದೊಂದು ದಾರಿ ಆಗಲಿ ಅಂದಿದ್ರು. ಅದಕ್ಕೆ ಶಂಕರ್ ನಾರಾಯಣ್ ಅವರು ಕೂಡ ಅನುಮೋದಿಸಿದ್ರು. ಭೂಮಿ ಬಿಡಿ ಅಂದ ತಕ್ಷಣ ತಿಮ್ಮಕ್ಕ, ಇರೋ ಭೂಮಿ ಹೋದರೆ ನಾನು ನನ್ನ ಮಗ ತಿರುಪೆ ಎತ್ತಬೇಕಾಗುತ್ತೆ, ಹಂಗೆ ಮಾಡಬೇಡಿ, ನೀವು ಓದೋರು ಎಲ್ಲೋ ಬದುಕೋತೀರಿ ಅಂತ ಮೊಮ್ಮಗನ್ನ ತಂದು ಶುಭಳ ಕಾಲಿಗೆ ಬೀಳ್ಸೋಕ್ಕೆ ಬಂದ್ಲು. ಶುಭ ಹಿಂದೆ ಸರಿದು ನಿಂತಲು. ಕುಂಟಯ್ಯ, ನನಗೆ ಬೇಸಾಯ ಮಾಡೋಕ್ಕೆ ಯಾರ ಸಹಾಯನೂ ಇಲ್ಲ, ಮಕ್ಕಳು ಪಟ್ಟಣ ಸೇರಿದ್ದಾರೆ, ಇದೂ ಇಲ್ಲದೆ ಇದ್ದರೆ ನನ್ನ ಬದುಕು ಬೀದಿಗೆ ಬರುತ್ತೆ ಅಂದಿದ್ದ. ಬಸಯ್ಯ, ನನಗೆ ಮದುವೆ ವಯಸ್ಸಿನ ಮಗಳಿದ್ದಾಳೆ, ಮಗ ದುಡಿಯೋಂತ ಆಗಕ್ಕೆ ಇನ್ನೂ ಕೆಲವು ವರ್ಷಗಳು ಬೇಕು, ಈಗ ನಾನು ಬದುಕೋದು ಕಷ್ಟ, ಹೊಲ ಗೇಣಿ ಮಾಡದೇ ಇದ್ದರೆ ಏನು ಮಾಡಲಿ ಅಂತ ಕೈ ಮುಗ್ದ. ಶುಭ ತಕ್ಷಣ ಪಂಚಾಯಿತಿಯನ್ನು ಉದ್ದೇಶಿಸಿ ಮಾತಾಡಿದ್ಲು. ನನಗೆ ಗೇಣಿ ಮಾಡ್ತಾ ಇರೋರು ಭೂಮಿ ಬಿಟ್ಕೊಡೋದ್ರಿಂದ ತೊಂದರೆಗೊಳಗಾಗಿದ್ದರೆ ಅವರಿಗೆ ನಾನು ಹಣ ಕೊಡೋಕ್ಕೆ ಸಾಧ್ಯ ಇಲ್ಲ.
ಅವರು ನನ್ನೊಂದಿಗೆ ನನ್ನ ಹೊಲದಲ್ಲಿ ಕೆಲಸ ಮಾಡಲಿ, ಬೆಳೆದ ಬೆಳೆಯನ್ನು ನಾನು ಅವರೊಂದಿಗೆ ಹಂಚ್ಕೋತೀನಿ. ನಾನೇನು ಸ್ಥಿರವಾಗಿ ಇಲ್ಲೇ ಇರಕ್ಕೆ ಬಂದೋಳಲ್ಲ. 3 ವರ್ಷ ಇಲ್ಲವೇ ಅದಕ್ಕಿಂತಲೂ ಕಡಿಮೆ ಅವಧಿ. ನಮ್ಮ ಕಷ್ಟಗಳು ಒಂದಿಷ್ಟು ಹಿಡಿತಕ್ಕೆ ಬಂದರೆ ನನ್ನ ತಂಗಿ ಓದು ಮುಗಿದು ನನ್ನ ಮದುವೆ ದಿನ ನಿರ್ಧಾರ ಆಗಿದ್ದ ತಕ್ಷಣ ಎಲ್ಲ ಈಗಿರುವಂತೆ ಅವ್ರವ್ರಿಗೆ ಬಿಟ್ಕೊಟ್ಟು ಹೊರಟು ಹೋಗ್ತೀನಿ. ಈ ಮಾತುಗಳನ್ನು ಎಲ್ಲರೆದುರಲ್ಲೂ ಹೇಳಿ ಕೈ ಮುಗಿದಿದ್ಲು ಶುಭ. ಅವಳು ಎಲ್ಲ ಸ್ಥಿತಿಗೂ ಸಿದ್ಧವಾಗಿ ಬಂದಿದ್ದರಿಂದ ಅಂತಿಮವಾಗಿ ಗೇಣಿ ಮಾಡೋರು ಇವಳ ಜೊತೆಗೆ ಕೆಲಸ ಮಾಡಿಕೊಂಡು ಭೂಮಿ ಬಿಟ್ಕೊಡೋ ಸ್ಥಿತಿ ಬಂದಿತ್ತು. ಶುಭ ತನ್ನ ಗುರಿಯತ್ತ ಮೊದಲ ಹೆಜ್ಜೆ ಇಟ್ಟಿದ್ಲು. ಪಟೇಲರು ಒಲ್ಲದ ಮನಸ್ಸಿನಿಂದ ಬೇರೆ ದಾರಿ ಕಾಣದೆ ಷರತ್ತಿನೊಂದಿಗೆ ತಮ್ಮ ಭೂಮಿ ಕೊಡೋಕ್ಕೂ ಒಪ್ಕೊಂಡಿದ್ರು. ಭೂಮಿ ಬಂಜರು ಬಿಡಬಾರ್ದು, ಬೇರೆಯವ್ರಿಗೆ ಮಾರಬಾರ್ದು, ನೀನೇ ಈಗ ಹೇಳ್ದಂತೆ 3 ವರ್ಷ ಅಥವಾ ಅದಕ್ಕೂ ಮೊದಲು ನೀನೇ ಬೇಸಾಯ ಮಾಡೋಕ್ಕೆ ಸಾಧ್ಯವಿಲ್ಲ ಅನ್ನಿಸ್ತೋ ಆವತ್ತು ಮೊದಲಿನಂತೆ ಅವರವರ ಸ್ಥಳ ಅವರವರಿಗೆ ಗೇಣಿ ಬಿಟ್ಟುಕೊಡಬೇಕು ಅಂತ ಷರತ್ತು ಹಾಕಿದ್ರು. ಭೂಮಿ ಶುಭಳಿಗೆ ಬಿಟ್ಟುಕೊಡೋಕ್ಕೆ ಯಾರಿಗೂ ಇಷ್ಟ ಇಲ್ಲದೇ ಇದ್ದರೂ ಪಂಚಾಯಿತಿ ತೀರ್ಮಾನ ಹೇಳಿದ್ರಿಂದ ಒಲ್ಲದ ಮನಸ್ಸಿನಿಂದ ಎಲ್ಲರೂ ಎದ್ದು ಹೊರಟಿದ್ರು. ಆದರೆ ಶಂಕರ್ ನಾರಾಯಣ್ ಮಾತ್ರ ಒಂದೂ ಮಾತಿಲ್ಲದೆ ತಾವು ಮಾಡ್ತಾ ಇದ್ದ ಭೂಮಿಯನ್ನು ಶುಭಳಿಗೆ ಕೊಡ್ತೀನಿ ಅಂತ ಅಲ್ಲೇ ಭರವಸೆ ನೀಡಿದ್ರು.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.